ಮಾತನಾಡಿದವರು, ಪಕ್ಷದ ನೀತಿ ನಿಯಮ ಮೀರಿ ನಿಮ್ಮದೊಂದೇ ಕುಟುಂಬ ಬೆಳೆದ್ರೆ ಸಾಕೆ, ಹಿಂದುಳಿದ ಸಮಾಜ ಬೆಳೆಸುವಲ್ಲಿ ನಿಮ್ಮ ಪ್ರಯತ್ನವನ್ನ ಯಾಕೆ ಮಾಡ್ತಾ ಇಲ್ಲ? ಕೇಂದ್ರವು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಿಲ್ಲಿಸುವುದಕ್ಕೆ ಸೂಚಿಸಿದಾಗ ಒಬಿಸಿ ಮೋರ್ಚಾ ಜವಾಬ್ದಾರಿ ಹೊರಲು ಸೂಚಿಸಲಾಗಿತ್ತು. ಆದ್ರೆ ಅಂದು ರಾಜ್ಯಾಧ್ಯಕ್ಷರಾಗಿದ್ದ yadiyurappa ಅವರಿಗೆ ಮನಸ್ಸಿರ್ಲಿಲ್ಲ. yadiyurappa ಅವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ದ್ವೇಷ ಇಲ್ಲ. ಆದ್ರೆ ನನ್ನ ಪಕ್ಷ ಹಾಳಾಗ್ತಾ ಇರೋದನ್ನ ನೋಡೋದಕ್ಕೆ ಆಗ್ತಾ ಇಲ್ಲ. ಲಿಂಗಾಯತರು, ಒಕ್ಕಲಿಗರ ಜೊತೆ ಹಿಂದುಳಿದವರಿಗೂ ಅವಕಾಶ ಕೊಡಿ. ಅವರಿಗೂ ಪಕ್ಷ ನಿಷ್ಠೆ, ರಾಷ್ಟ್ರ ನಿಷ್ಠೆ ಇದೆ. ಜನಸಂಖ್ಯೆ ಕಡಿಮೆ ಇದೆ ಅನ್ನೋ ಒಂದೇ ಕಾರಣಕ್ಕೆ ಅವರನ್ನ ತುಳಿಯೋದು ಎಷ್ಟು ಸರಿ? ಮುಂದಿನ ದಿನ ನಾನು ಪ್ರಸ್ತಾಪಿಸಿದ ಕೊರತೆಗಳನ್ನ ತುಂಬಿಕೊಂಡು ಮುಂದಿನ ದಿನಗಳಲ್ಲಿ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲಿ ಎಂದು ಆಶಿಸುತ್ತೇನೆ ಎಂದು ಕೆಎಸ್ ಈಶ್ವರಪ್ಪನವರು ಹೇಳಿದ್ದಾರೆ. yadiyurappa ಹಿಂಬಾಲಕರಾದ್ರೆ ನಮಗೊಂದು ಸ್ಥಾನ ಸಿಗುತ್ತೆ ಅನ್ನೋದು ಸರಿನಾ? ನಿಷ್ಠಾವಂತ ಕಾರ್ಯಕರ್ತರು ಏನ್ ಮಾಡಬೇಕು ಎಂದು ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಪಕ್ಷವನ್ನು ಶಿವಮೊಗ್ಗದಲ್ಲಿ ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ಕೆಎಸ್ ಈಶ್ವರಪ್ಪನವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ವಿರುದ್ಧವೇ ತಿರುಗಿ ಬಿದ್ದಿದ್ರು. ಬಿಜೆಪಿ ವಿರುದ್ಧ ಅನ್ನೋದಕ್ಕಿಂತ ಮುಖ್ಯವಾಗಿ ಬಿಎಸ್ವೈ ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿದ್ರು. ಇದಕ್ಕೆ ಕಾರಣ ತಮ್ಮ ಪುತ್ರ ಕೆ ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂಥದ್ದು. ತನ್ನ ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ shivamogga ಲೋಕಸಭಾ ಕ್ಷೇತ್ರದಲ್ಲಿ ಖುದ್ದಾಗಿ ಕೆಎಸ್ ಈಶ್ವರಪ್ಪನವರೇ ಸ್ಪರ್ಧೆ ಮಾಡಿದ್ರು. ನಾನು ಎರಡು ಲಕ್ಷ ಮತಗಳ ಅಂತರದಿಂದ ಬಿವೈ ರಾಘವೇಂದ್ರ ಅವರನ್ನ ಸೋಲಿಸ್ತೇನೆ, ಈ ಮೂಲಕ ಕುಟುಂಬ ರಾಜಕಾರಣಕ್ಕೆ ಬ್ರೇಕ್ ಹಾಕ್ತೀನಿ ಅಂತ ಕೆಎಸ್ ಈಶ್ವರಪ್ಪನವರು ಹೇಳಿದ್ರು. ಮೊದಲಿನಿಂದಲೂ ಕೂಡ ಬಿಎಸ್ವೈ ಕುಟುಂಬದ ವಿರುದ್ಧ ಟೀಕಾ ಪ್ರಹಾರವನ್ನ ಮಾಡ್ತಾನೆ ಬಂದಿದ್ರು.
ಬಿಎಸ್ವೈ ಕುಟುಂಬ ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇದೆ. ಕೇವಲ ಬಿಎಸ್ವೈ ಹಾಗೂ ಅವರ ಕುಟುಂಬದವರು ಬೆಳೆದ್ರೆ ಸಾಕು, ಬೇರೆ ಯಾರಿಗೂ ಇಲ್ಲಿ ಬಿಜೆಪಿಯಿಂದ ಯಾವುದೇ ಲಾಭವಾಗ್ತಾ ಇಲ್ಲ. ನನ್ನ ಪುತ್ರನಿಗೂ ಕೂಡ ಟಿಕೆಟ್ ಸಿಕ್ಕಿಲ್ಲ ಅಂತ ಮೊದಲಿನಿಂದಲೂ ಕೂಡ ಬಿಎಸ್ವೈ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಂತ ಕೆ ಎಸ್ ಈಶ್ವರಪ್ಪನವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಸ್ಪರ್ಧೆ ಮಾಡಿದ್ದು ಹೀನಾಯವಾಗಿ ಸೋಲನ್ನ ಕಂಡಿದ್ದಾರೆ. ಠೇವಣಿಯನ್ನ ಉಳಿಸಿಕೊಳ್ಳೋದಕ್ಕೂ ಕೂಡ ಕೆ ಎಸ್ ಈಶ್ವರಪ್ಪನವರಿಗೆ ಸಾಧ್ಯವಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಮುಂದೆ ಕೆ ಎಸ್ ಈಶ್ವರಪ್ಪ ಏನ್ ಮಾಡ್ತಾರೆ? ಬಿಜೆಪಿಯಿಂದ ಈಗಾಗಲೇ ಉಚ್ಚಾಟನೆ ಮಾಡಲಾಗಿದೆ. ಆರು ವರ್ಷಗಳ ಕಾಲ ಅವರನ್ನ ಉಚ್ಚಾಟನೆ ಮಾಡಿ ಬಿಜೆಪಿ ಈಗಾಗಲೇ ಆದೇಶವನ್ನ ಹೊರಡಿಸಿದೆ. ಅದರ ಮಧ್ಯೆ ಇದೀಗ ಚುನಾವಣೆಯಲ್ಲಿ ಸೋತ ನಂತರ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರ ನಡೆ ಕುತೂಹಲಕ್ಕೆ ಕಾರಣವಾಗಿತ್ತು. ಇವತ್ತು ಕೆ ಎಸ್ ಈಶ್ವರಪ್ಪನವರು ಮಾಧ್ಯಮಗೋಷ್ಠಿಯನ್ನ ನಡೆಸಿ ಮತ್ತೆ ತಮ್ಮ ಹಳೆ ವರಸೆಯನ್ನೇ ಮುಂದುವರಿಸಿದ್ದಾರೆ. ಬಿಎಸ್ವೈ ಕುಟುಂಬದ ವಿರುದ್ಧ ಮತ್ತೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇಷ್ಟು ದಿನಗಳ ಕಾಲ ಹಿಂದೂ ಅಜೆಂಡವನ್ನ ಇಟ್ಕೊಂಡಿದ್ದಂತ ಕೆ ಎಸ್ ಈಶ್ವರಪ್ಪನವರು ಇವತ್ತು ಹಿಂದುಳಿದ ವರ್ಗದವರ ಕುರಿತಾಗಿ ಮಾತುಕತೆಯನ್ನ ಆಡಿದ್ದಾರೆ. ಹಿಂದುಳಿದ ವರ್ಗದವರು ಬೆಳೆಯೋದ್ ಬೇಡ್ವಾ? ಅವರಿಗೆ ನೀವು ಯಾಕೆ ಟಿಕೆಟ್ ಕೊಡ್ತಾ ಇಲ್ಲ? ಕೇವಲ ಒಕ್ಕಲಿಗರು ಲಿಂಗಾಯತರು ಬೆಳೆದ್ರೆ ಸಾಕ? ಅವರ ಸಂಖ್ಯೆ ಕಡಿಮೆ ಇದೆ ಅಂತ ಅವರನ್ನ ತುಳಿಯೋದು ಎಷ್ಟು ಸರಿ ಅಂತ ಕೆ ಎಸ್ ಈಶ್ವರಪ್ಪನವರು ಪ್ರಶ್ನೆಯನ್ನ ಮಾಡಿದ್ದಾರೆ.
ಈ ಬಾರಿಯ ಲೋಕಸಭಾ ಚುನಾವಣಾ ಕಣ, ಅದರಲ್ಲೂ shivamogga ಲೋಕಸಭಾ ಚುನಾವಣಾ ಕಣ ರಂಗೇಳೋದಕ್ಕೆ ಕಾರಣನೇ ಕೆ ಎಸ್ ಈಶ್ವರಪ್ಪನವರು. ಮೊದಲು ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಸ್ಪರ್ಧೆ ಅಂತ ಏರ್ಪಟ್ಟಿದ್ದಂತ ಸಂದರ್ಭದಲ್ಲಿ ಬಿಜೆಪಿಯಿಂದ ಬಂಡಾಯವೆದ್ದಿದ್ದಂತ ಕೆ ಎಸ್ ಈಶ್ವರಪ್ಪನವರು ತಾನೂ ಕೂಡ ಈ ಬಾರಿ ಚುನಾವಣಾ ಅಖಾಡಕ್ಕೆ ಧುಮುಕೋದಾಗಿ ಘೋಷಣೆಯನ್ನ ಮಾಡಿದ್ರು. ಹಾಗಾಗಿ ಈ ಬಾರಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆಯನ್ನ ಮಾಡಿದ್ರು. ಯಾಕಂದ್ರೆ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಆಗಿರ್ಬೋದು, ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ ಆಗಿರ್ಬೋದು, ಬೃಹತ್ ಸಂಖ್ಯೆಯಲ್ಲಿ ಕೆ ಎಸ್ ಈಶ್ವರಪ್ಪನವರು ತಮ್ಮ ಬೆಂಬಲಿಗರನ್ನ ಸೇರಿಸಿದ್ರು. ಆ ಹಿನ್ನೆಲೆಯಲ್ಲಿಯೇ ಈ ಬಾರಿ ಕೆ ಎಸ್ ಈಶ್ವರಪ್ಪನವರು ಏನಾದ್ರೂ ಚಮತ್ಕಾರವನ್ನ ಮಾಡ್ತಾರಾ? ಯಾಕಂದ್ರೆ ಮೊದಲಿನಿಂದಲೂ ಕೂಡ ಅವರು ನಾನು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲುವನ್ನ ಕಾಣ್ತೀನಿ ಅಂತ ಹೇಳ್ತಾನೆ ಬರ್ತಾ ಇದ್ರು. ಬಿ ವೈ ರಾಘವೇಂದ್ರ ಅವರನ್ನ ಸೋಲಿಸಬೇಕು ಅಂತ ಪಣವನ್ನ ತೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು ಫಲಿತಾಂಶ. ಆದ್ರೆ ಇದೀಗ ಫಲಿತಾಂಶ ಹೊರಬಿದ್ದ ಬಳಿಕ ಕೆ ಎಸ್ ಈಶ್ವರಪ್ಪನವರು ಗಳಿಸೋದಕ್ಕೆ ಸಾಧ್ಯವಾಗಿರುವಂತದ್ದು ಕೇವಲ ಮೂವತ್ತು ಸಾವಿರದ ಐವತ್ತು ಮತಗಳನ್ನ. ಬರೋಬ್ಬರಿ ಹದಿನಾಲ್ಕು ಲಕ್ಷ ಜನಸಂಖ್ಯೆಯನ್ನ ಹೊಂದಿರುವಂತಹ, ಜನಸಂಖ್ಯೆ ಅಂದ್ರೆ ಮತದಾರನನ್ನ ಹೊಂದಿರುವಂತಹ shivamogga ಲೋಕಸಭಾ ಕ್ಷೇತ್ರದಲ್ಲಿ ಕೆ ಎಸ್ ಈಶ್ವರಪ್ಪನವರು ಪಡೆದುಕೊಂಡಿದ್ದು ಮೂವತ್ತು ಸಾವಿರದ ಐವತ್ತು ಮತಗಳನ್ನ. ಆದ್ರೆ ಬಿ ವೈ ರಾಘವೇಂದ್ರ ಅವರು ಏಳುವರೆ ಲಕ್ಷ ಚಿಲ್ಲರೆಯಷ್ಟು ಮತಗಳನ್ನ ಪಡೆದುಕೊಂಡಿದ್ರು.
ಎರಡನೇ
ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಐದು ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಪಡೆದುಕೊಂಡಿದ್ರು. ಆದ್ರೆ ಬಿ ವೈ ರಾಘವೇಂದ್ರ ಅವರು ನಿರಾಯಾಸವಾಗಿ ಎರಡು ಲಕ್ಷದ ನಲವತ್ತೊಂದು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಪಡೆದುಕೊಂಡಿದ್ರು. ಇಲ್ಲಿ ಬಿ ಎಸ್ ವೈ ಅವರು ಅಲ್ಲ ಬಿ ಎಸ್ ವೈ ಕುಟುಂಬದ ವಿರುದ್ಧ ಟೀಕಾ ಪ್ರಹಾರವನ್ನ ಮಾಡ್ತಾ ಇದ್ದಂತ ಕೆ ಎಸ್ ಈಶ್ವರಪ್ಪನವರು ಬಿ ವೈ ರಾಘವೇಂದ್ರ ಅವರಿಗೆ ಟಕ್ಕರ್ ಕೊಡೋದು ಇರ್ಲಿ, ಅವರ ಸನಿಹಕ್ಕೆ ಹೋಗೋದಕ್ಕೂ ಕೂಡ ಸಾಧ್ಯವಾಗಿರ್ಲಿಲ್ಲ. ತಮ್ಮ ಪುತ್ರನಿಗೆ ಟಿಕೆಟ್ ಕೇಳಿದ್ದಂತ ಕೆ ಎಸ್ ಈಶ್ವರಪ್ಪನವರು ಹೀನಾಯವಾಗಿ ಬಿಜೆಪಿಯಿಂದ ಸೋತಿದ್ರು. ಹಾಗಾಗಿ ಮುಂದೆ ಕೆ ಎಸ್ ಈಶ್ವರಪ್ಪನವರ ರಾಜಕೀಯ ಭವಿಷ್ಯವೇನು? ಈಗಾಗಲೇ ಅವರು ಚುನಾವಣೆಯಿಂದ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ಅದಾದ ಬಳಿಕ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿಯೂ ಸ್ಪರ್ಧೆ ಮಾಡಿದ್ರು. ಮುಂದೆ ಅವರು ಏನ್ ಮಾಡ್ತಾರೆ? ಬಿಜೆಪಿಗೆ ಮರಳಿ ಹೋಗ್ತಾರಾ ಅನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ಆ ಕುರಿತಂತೆ ಕೆ ಎಸ್ ಈಶ್ವರಪ್ಪನವರೇ ಮಾತನಾಡಿದ್ದಾರೆ. ಬನ್ನಿ ಹಾಗಾದ್ರೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
ಕುಟುಂಬದ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬಾರ್ದು ಅನ್ನಂಥ ಒಂದು ಕೇಂದ್ರ ನಾಯಕರ ಅಪೇಕ್ಷೆ ತಕ್ಕಂತೆ ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿದೆ, ಅದನ್ನು ಮುಕ್ತ ಮಾಡಬೇಕು ಅನ್ನೋದು ಒಂದು. ಮೂರನೇ ಅಂಶ, ಈ ಎಲ್ಲ ಹಿಂದುತ್ವವಾದಿಗಳ ಶಕ್ತಿ ಕುಗ್ಸಂಥ ಪ್ರಯತ್ನ.
ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ತಮ್ಮ ಕಷ್ಟ ಎಲ್ಲಿ ಹೇಳ್ಕೋಬೇಕು ಅನ್ನೋಂಥ ಗೊಂದಲದಲ್ಲಿದ್ದಾರೆ. ಪಕ್ಷ ಸಾಮೂಹಿಕ ನಾಯಕತ್ವದಲ್ಲಿ ನಡೀತಾ ಇಲ್ಲ. ಹಿಂದೆ ಅನಂತಕುಮಾರ್, yadiyurappa ನವರು, ನಾನು, ಡಿ ಎಸ್ ಶಂಕರಮೂರ್ತಿಯವರು, ವಿ ಎಸ್ ಆಚಾರ್ಯ, ರಾಮಚಂದ್ರ ರಾಮಚಂದ್ರ ಗೌಡರು ಎಲ್ಲ ಹಿರಿಯರು ಕೂತು ಚರ್ಚೆ ಮಾಡಿ ಎಲ್ಲ ತೀರ್ಮಾನಗಳನ್ನು ತಗೋತಾ ಇದ್ವಿ. ಈ ಯಾವ ತೀರ್ಮಾನನೂ ಕೂಡ ತಂದೆ ಮಕ್ಕಳು ಕೂತು ತೀರ್ಮಾನ ತಗೋತಾ ಇರೋದು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಅನೇಕ ವ್ಯಕ್ತಿಗಳು ಅನೇಕ ವರ್ಷಗಳಿಂದ shivamogga, ದಕ್ಷಿಣ ಕನ್ನಡ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಇತ್ತೀಚೆಗೆ ಬಂದಂಥ ಧನಂಜಯ ಸರ್ಜಿ ಅವರಿಗೆ ತಂದೆ ಮಕ್ಕಳು ಇಬ್ಬರೇ ಸೇರಿಕೊಂಡು ತೀರ್ಮಾನ ಮಾಡಿ ಟಿಕೆಟ್ ಕೊಟ್ಟಿದ್ದು. ಇದು ಉದಾಹರಣೆ, ಇಂಥವು ಬೇಕಾದಷ್ಟು ಹೇಳಬಲ್ಲೆ. ಮತ್ತು ತುಂಬ ವಿಶೇಷ ಅಂತಂದರೆ yadiyurappa ನವ್ರ ಶಕ್ತಿಯಿಂದ ಲಿಂಗಾಯತ್ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೊತೆಗಿದೆ. ಆದರೆ ಒಂದೇ ಸಮಾಜ ಸಾಕ? ಇತ್ತೀಚೆಗೆ ಕೇಂದ್ರ ಸರ್ಕಾರದ ಕೇಂದ್ರ ನಾಯಕರೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರು. ಅದು ನಮಗೆ ಈ ಲೋಕಸಭಾ ಚುನಾವಣೆ ಲಾಭ ಆಯಿತು. ಆದರೆ ಸಂಪೂರ್ಣ ಹಿಂದುಳಿದ ಸಮಾಜವನ್ನು ಭಾರತೀಯ ಜನತಾ ಪಾರ್ಟಿ ತಾತ್ಸಾರ ಮಾಡ್ತಾ ಇದೆ. ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಇಡೀ ರಾಜ್ಯದಿಂದ ಕುರುಬರು, ಉಪ್ಪಾರರು, ಮಡಿವಾಳರು ಎಲ್ಲ ಸಮಾಜದವರು ಕೂಡ ಹಿಂದುಳಿದವ್ರಿಗೊಂದು ಅವಕಾಶ ಮಾಡಿಕೊಡಿ, ಕುರುಬರಿಗೊಂದು ಅವಕಾಶ ಮಾಡಿಕೊಡಿ, ಬಹಳ ಜ ಮೂರನೇ ಶಕ್ತಿಯಾಗಿದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಇದ್ರು. ಒಂದೂ ಕೊಡಲಿಲ್ಲ.
ಈಗ ಈ ಎಲ್ಲ ಅಂಶಗಳು ಕುರಿತು ಕರ್ನಾಟಕ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಕೂಡ. ನಾನು ಗೆದ್ದು ಬಿಡ್ತೀನಿ ಅನ್ನೋಂಥ ಆಮೇಲೆ ಮಾಡ್ತೀನಿ ನಂಬಿಕೆ ನನಗೇನು ಇರಲಿಲ್ಲ. ಆದರೆ ಚುನಾವಣೆ ಸ್ಪರ್ಧೆ ಮಾಡಬೇಕು ಬೇಡ ಅಂತ ಚರ್ಚೆ ಮಾಡಿದಾಗ ಇಡೀ ಜಿಲ್ಲೆಯ ಜನ ಇಂಥ ಪರಿಸ್ಥಿತಿ ಭಾರತೀಯ ಜನತಾ ಪಾರ್ಟಿಲಿ ಇರಬೇಕಾದ್ರೆ ರಾಜ್ಯದ ನಾಯಕರು, ಕೇಂದ್ರ ನಾಯಕರು, ಪರಿವಾರದವರು ಎಲ್ಲರೂ ಕೂಡ ಈ ಪರಿಸ್ಥಿತಿಯನ್ನು ಸರಿ ಮಾಡಬೇಕಾದ್ರೆ ಚುನಾವಣೆ ಸ್ಪರ್ಧೆ ಮಾಡೋದು ಸೂಕ್ತ ಅಂತ ಹೇಳಿದ್ದಕ್ಕೋಸ್ಕರ ಸ್ಪರ್ಧೆ ಮಾಡಿದೆ ನಾನು. ಪ್ರಾರಂಭದಲ್ಲಿ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಕ್ತು. ನಾಮಿನೇಷನ್ ಮೂವತ್ತು ಮೂವತ್ತೈದು ಸಾವಿರ ಜನಕ್ಕೂ ಹೆಚ್ಚಿಗೆ ಬಂದರು. ಎಲ್ಲ ಮಂಡಲದಲ್ಲೂ ಕೂಡ, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಅತಿ ಹೆಚ್ಚು ಬೆಂಬಲ ಸಿಕ್ತು. ಒಂದು ವಾರ ಇರಬೇಕಾದ್ರೆ ಒಂದು ದೊಡ್ಡ ಸ ಮೆರವಣಿಗೆಯೂ ಕೂಡ ಆಯಿತು, ದೊಡ್ಡ ದೊಡ್ಡ ಸಮಾವೇಶಗಳಾಯಿತು. ಆದರೆ ರಾಜ್ಯದ ಜನ ನರೇಂದ್ರ ಮೋದಿಯವರನ್ನು ಮರೀಲಿಲ್ಲ. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರ ನರೇಂದ್ರ ಮೋದಿಯವರ ಪ್ರಭಾವದಿಂದ ಭಾರತೀಯ ಜನತಾ ಪಾರ್ಟಿ ಗೆದ್ದಿದ್ದು ಹೌದು. ಆದರೆ ನೋವಿನ ಸಂಗತಿ ಅಂತಂದರೆ,
ಒಬಿಸಿ ಮತ್ತೆ ಬಡವರನ್ನ ಗುರುತಿಸಿ ಅಂತ ಹೇಳಿ.
ಅಲ್ಲ, ನಾನೇ ಇಟ್ಟರೆ ಅದನ್ನೇ ಅವ್ರು ಬಿಡಲ್ಲ. ಅವ್ರ ನೇಚರ್ ಅವ್ರು ಬಿಡ್ ಬಿಡಲಿ ಅಂತ ನನ್ನ ಆಸೆ. ಅವ್ರು ಕೇಂದ್ರದ ನಾಯಕರಾಗಿ ಕೇಂದ್ರದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿ ಅವ್ರ ಮಗನ ಎಂ ಪಿ ಮಾಡೇ ಮಾಡ್ತಾರೆ. ಆರು ತಿಂಗಳು ಖಾಲಿ ಇದ್ದಂಥ ರಾಜ್ಯ ಅಧ್ಯಕ್ಷ ಸ್ಥಾನವನ್ನು ಹಠ ಮಾಡಿ ಅಧ್ಯಕ್ಷರು ಮಾಡ್ಕೋತಾರೆ ಮಗನ್ನ. ಅವ್ರು ಬಿಡಲ್ಲ, ನಾನೇ ಮಾಡಲಿ? ಇದನ್ನು ಕೇಂದ್ರದ ಯೋಚನೆ ಮಾಡಲಿ. ನಾಳೆ ಚುನಾವಣೆ ಈಗ ಬಂದಿದೆ, ಎಮ್ ಎಲ್ ಎ ಆಗಿ ಎಂ ಪಿ ಆಗಿದ್ದಾರೆ, ನಾಲ್ಕೈದು ಸರಿ ಗೆದ್ದಾರೆ, ಅವ್ರು ಮಂತ್ರಿ ಆಗಲಿ, ನಾನು ಬೇಡ ಅನ್ನಲ್ಲ.
ಸರ್ ಈಗ
ಆದರೆ ಆದರೆ ಪ್ರಶ್ನೆ ಏನಿರೋದು, ಒಂದೇ ಕುಟುಂಬಕ್ಕೆಲ್ಲನಾ? ಅದು ನಂದೊಂದೇ ಪ್ರಶ್ನೆ ಇಲ್ಲ, ಇಡೀ ಕರ್ನಾಟಕ ರಾಜ್ಯದ ಪಕ್ಷದ ಎಲ್ಲ ಕಾರ್ಯಕರ್ತರದ್ದು ಹಿತೈಷಿಗಳದ್ದು ಪ್ರಶ್ನೆ ಇದು.
ಸರ್, ಈಗ ಹಾಗಾದ್ರೆ ನಿಮ್ಮ ಲೆಕ್ಕಾಚಾರದಲ್ಲಿ ಸರ್, ಜೆಡಿಎಸ್ ಜೊತೆ.
ಏನಾದ್ರು ಮೈತ್ರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಪರಿಸ್ಥಿತಿ ಇನ್ನೊಂದಷ್ಟು ಹದಗೆಡ್ತಿತ್ತ?
ಖಂಡಿತ ಖಂಡಿತ, ಏನು ಅನುಮಾನ ಬೇಡ. ಆದರೆ ಅವ್ರದ್ದು ಅದೇ ಪರಿಸ್ಥಿತಿ ಆಗೋದು. ಏನು ಜೆ ಡಿ ಎಸ್ನವರು ಎರಡು ಸೀಟ್ ಗೆದ್ದೇ ಬಿಟ್ರಲ್ಲ, ಆ ಪರಿಸ್ಥಿತಿ ಅವ್ರಿಗೂ ಆಗ್ತಿರ್ಲಿಲ್ಲ. ಇಬ್ರಿಗೂ ಅನುಕೂಲ ಆಗಿದೆ. ಬರೋಂಥ ವಿಧಾನಸಭೆ ಚುನಾವಣೆ ನಾವು ಹಿಡಿಬೇಕಾದ್ರೆ ಲಿಂಗಾಯತರು, ಒಕ್ಕಲಿಗರು, ದಲಿತರು, ಹಿಂದುಳಿದವರು ಎಲ್ಲರೂ ಒಟ್ಟಾದರೆ ಮಾತ್ರ ಇದು ಅನುಕೂಲ ಆಗತ್ತೆ. ಯಾಕಂದರೆ ಹಿಂದೆ ನೀವು ಗಮನಿಸಿ, ಇಷ್ಟು ವರ್ಷ ನಾವು ರಾಜ್ಯದಲ್ಲಿ ಆಡಳಿತ ನಡೆಸಿದ್ದೀವಿ, ಪೂರ್ಣ ಬಹುಮತ ಒಮ್ಮೆನೂ ನಮಗೆ ಬಂದಿಲ್ಲ. ಯಾಕೆ ಕಾರಣ? ಹಿಂದುಳಿದವ್ರಿಗೆ, ದಲಿತರಿಗೆ ಯಾವ ಸ್ಥಾನಮಾನಗಳು ಕೊಡಬೇಕು, ಕೊಡೋಕ್ಕಾಗಿಲ್ಲ.
ಈ ಹೈದರಾಬಾದ್ ಕರ್ನಾಟಕ, ಕೊಪ್ಪಳ, ಬಳ್ಳಾರಿ ಡಾಮಿನೇಟೆಡ್ ಏರಿಯಾ ಆಗಿತ್ತು ಅದು. ಈಶ್ವರಪ್ಪನವರಿಗೆ ಅನ್ಯಾಯ ಆಗಿದ್ದೇ ಕಾರಣ ಅಂತ ತಾವು ಹೇಳ್ತೀರಾ?
ನೋಡಿ, ನನಗೆ ಭಾರತೀಯ ಜನತಾ ಪಾರ್ಟಿ ಏನೂ ಅನ್ಯಾಯ ಮಾಡಿಲ್ಲ. ನಾನು ಹತ್ತು ಬಾರಿ ಹೇಳಿದ್ದೀನಿ. ನನ್ನ ತಾಯಿ ಒಂದು ಅಡಿಕೆ ಮಂಡಿನಲ್ಲಿ ಕೂಲಿ ಮಾಡ್ತಾ ಇದ್ದವರು. ಎಮ್ ಎಲ್ ಎ ಮಾಡಿ, ಅನೇಕ ಇಲಾಖೆ ಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ತನಕ ತೊಗೊಂಡೋಗಿದ್ದಾರೆ. ಮೂವತ್ತೈದು ವರ್ಷ ಈ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಕಣ್ಣೆದುರಿಗೆ ಈ ಪಕ್ಷ ಅರವತ್ತಾರಕ್ಕೆ ಇಳೀತು, ನನ್ನ ಕಣ್ಣೆದುರಿಗೆ ಇಪ್ಪತ್ತೈದು ಸ್ಥಾನದಿಂದ ಹದಿನೇಳಕ್ಕೆ ಇಳೀತು. ಹೇಳ್ಕೊತಿದ್ದಾರೆ yadiyurappa ನವರು ಮತ್ತು ವಿಜೇಂದ್ರ ಅವರು. ಸರ್ಕಾರ ಇದ್ದರೂ ಕೂಡ ನಾವು ಹದಿನೇಳು ಸ್ಥಾನ ಗೆದ್ದಿದ್ದೀವಿ, ಒಂಬತ್ತು ಯಾಕೆ ಹೋಯ್ತು? ಹೇಗೆ
ಐದು ಐದಕ್ಕೆ ಐದು ಕಿತ್ಕೊಂಡೋಯ್ತು ಬಿಜೆಪಿ ಹೈದರಾಬಾದ್ ಕರ್ನಾಟಕದಲ್ಲಿ.
ಯಾವ ಆ ಬರೀ ಹೈದರಾಬಾದ್ ಕರ್ನಾಟಕ ನಾನು ಹೇಳ್ತಿಲ್ಲ,
ಅಲ್ಲ, ಅಲ್ಲಿ ಕುರು ಕುರುಬರ ಸಮುದಾಯ ಜಾಸ್ತಿ ಇದೆಯಲ್ಲ.
ನೋ ನೋ ನಾನು ಬರೀ ಕುರುಬರೇ, ಕುರುಬರಿಗೂ ಕೊಡಬೇಕಿತ್ತು ಒಂದು ಅಂತ ಎಲ್ಲ ಕುರುಬರು ಇಡೀ ರಾಜ್ಯದಲ್ಲಿ ಹೇಳ್ತಾರೆ. ಒಂದು ಸ್ಥಾನನೂ ಕೊಟ್ಟಿಲ್ಲ, ಅದು ಹೌದು, ನಾನು ಇಲ್ಲ ಅನ್ನಲ್ಲ, ಅದೊಂದ್ರ ಬಗ್ಗೆನೇ ನಾನು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಆದರೆ ಹಿಂದುಳಿದವ್ರನ್ನ ಇಷ್ಟು ತಾತ್ಸಾರ ಮಾಡಬಾರ್ದು. ಕುರುಬರಿಗೂ ಸೇರಿ, ಅದ್ರ ಕುರುಬರು ಸೇರ್ತಾರೆ. ನಾನು ಅದಕ್ಕೋಸ್ಕರ ಉಪ್ಪಾರರು ಹೇಳಿದೆ, ಮಡಿವಾಳರು ಹೇಳಿದೆ, ಬೇಕಾದಷ್ಟು ಜನ ಹಿಂದುಳಿದವ್ರಿದ್ದಾರೆ. ಪುಣ್ಯಕ್ಕೆ ಈ ಒಂದು ಚುನಾವಣೆ ಮುಗಿದ ನಂತರ ನಮ್ಮ ಸಿ ಟಿ ರವಿಗೆ ಎಮ್ ಎಲ್ ಸಿ ಮಾಡಿದ್ರು, ಒಂದಿಬ್ಬರನ್ನ ಹಿಂದುಳಿದವ್ರನ್ನ ಎಮ್ ಎಲ್ ಸಿ ಮಾಡಿದ್ದಾರೆ, ಒಬ್ಬ ಹಿಂದುತ್ವವಾದಿನ ಎಮ್ ಎಲ್ ಸಿ ಮಾಡಿದ್ದಾರೆ. ಸಂತೋಷ ನನಗೆ. ವಿರೋಧ ಪಕ್ಷ ನಾಯಕ ಆದರೂ ಕೂಡ ಸಿ ಟಿ ರವಿ ತುಂಬ ಸಂತೋಷ. ಯಾಕೆ ಅಂತಂದರೆ ಈ ಒಂದು ಕಾಂಗ್ರೆಸ್ಸಿನ ಪರಿಸ್ಥಿತಿಗಳ ಬಗ್ಗೆ ಎದುರಿಸಂಥ ಶಕ್ತಿ ಒಬ್ಬ ಹಿಂದುತ್ವವಾದಿ ನಾಯಕ ಸಿ ಟಿ ರವಿ ಆಗ್ತಾರೆ. ಅವರು ವಿರೋಧ ಪಕ್ಷ ನಾಯಕ ಆಗಲಿ ವಿಧಾನ ಪರಿಷತ್ತಲ್ಲಿ ನನ್ನ ಆಸೆ. ಅವ್ರನ್ನೂ ಪಕ್ಕಕ್ಕೆ ಸರಿಸ್ಬಿಟ್ಟಿದ್ರು ಮೊದಲನೇ ಲಿಸ್ಟಲ್ಲಿ, ಬೇರೆ ಹೆಸರುಗಳು ಯಾವ ಬಂದಿತ್ತು. ಲಕ್ಕಿರಿ ಚಿಂತನೆ ಶುರುವಾಯಿತು. ಇದು ನಾನು ಇದಕ್ಕೆ ಇಂಡಿಪೆಂಡೆಂಟಾಗಿ ನಿಂತಿದ್ದಕ್ಕೆ ಶುರುವಾಯಿತೋ ಇಲ್ಲೋ ನನಗೆ ಗೊತ್ತಿಲ್ಲ, ನಂಗೆ ಸೊಕ್ಕಿಲ್ಲ ಅದು. ಭಾರತೀಯ ಜನತಾ ಪಾರ್ಟಿ ಒಬ್ಬ ಹಿಂದುತ್ವವಾದಿಗೆ ಅವಕಾಶ ಕೊಟ್ಟರು, ಒಂದಿಬ್ಬರು ಮೈನರ್ ಕಮ್ಯುನಿಟಿಗೆ ಅವಕಾಶ ಕೊಟ್ಟರು, ಇದು ನಂಗೆ ಸಮಾಧಾನ.
ಸರ್, ಹಿಂದೆ ನಿಮ್ಮ ಮೇಲೆ ಸಂತೋಷ್ ಪಾಟೀಲ್ ವಿರುದ್ಧ ಆರೋಪ ಬಂದಾಗ ಮತ್ತೆ ಆರೋಪದಿಂದ ಮುಕ್ತರಾದಾಗ,
ನೋಡಿ, ನಾನು ಹೇಳ್ತೀನಲ್ಲ, ಯಾರೂ ನನ್ನ ಪರ ಬ್ಯಾಟಿಂಗ್ ಮಾಡಲಿ ಅಂತ ಚುನಾವಣೆ ನಾನು ನಿಂತವನಲ್ಲ.
ಅಲ್ಲ, ನೀವು ಆ- ಆ ಸಮಾಜಕ್ಕೆ ನಿಮ್ ಕಾಲ ನಿಮ್ ಕಾಲದಲ್ಲಿ ಅವರೆಲ್ಲ ಬಂದಾಗ ಒಪ್ಕೊಂಡಿದ್ರು, ನಿಮ್ ಕಡೆಯಿಂದ ಸಾಕಷ್ಟು ಅವರಿಗೆ ಅನುದಾನ ಸಿಕ್ಕಿತ್ತು, ಮತ್ತೆ ಆ ಸಮಾಜಕ್ಕೆಲ್ಲ ದನಿಯಾಗಿದ್ದೀರಿ ನೀವು ಅಂತ. ಅವಾಗ ನಿಮ್ ನೋವಿಗೆ ಒಂದಷ್ಟು ಮಠಾಧಿಪತಿಗಳನ್ನಾರು ದನಿ ಸೇರ್ಬೇಕಿತ್ತಲ್ಲ.
ಈಗ ಯಾರ್ಯಾರು ಏನೇನು ನನಗೆ ಫೋನ್ ಮಾಡಿ ಮಾತಾಡಿದ್ದಾರೆ, ಯಾರ್ಯಾರು ನನ್ನ ಮತ್ತೆ ಬಂದು ಹೋಗಿದ್ದಾರೆ, ನಾನು ಮಠಾಧಿಪತಿಗಳಿಗೆ ಹತ್ರ ಹೋದಾಗ ಏನೇನು ಆಶೀರ್ವಾದ ಮಾಡಿದ್ರು, ಇದೆಲ್ಲ ಹೇಳಬೇಕಾ? Not necessary. ನಾನು ನನ್ನ ಪಕ್ಷ ಸ್ವಚ್ಛ ಆಗಬೇಕು ಅನ್ನೋದೊಂದು ಬಿಟ್ಟರೆ ಯಾರು ಬರ್ತಾರೆ ಯಾರು ಬರ್ತಿಲ್ಲ ಇಲ್ಲಿ ನಾನು ಅದು ನನ್ನ ಲೆಕ್ಕಕ್ಕಿಲ್ಲ.
ಪಕ್ಷ ಶುದ್ಧೀಕರಣ ನಿಟ್ಟಿನಲ್ಲಿ ನಿಮ್ಮ ಮುಂದಿನ ನಡೆ ಏನು?
ನೋಡೋಣ, ಕೂತ್ಕೊಂಡು ಇನ್ನೂ ಟೈಮ್ ಇದೆ. ನನಗೂ ಭಾಳ ವಯಸ್ಸಿದೆ, ಇನ್ನೂ ನಾನು ಇನ್ನೂ ಎಪ್ಪತ್ತಾರು, ಇನ್ನೂ ಎಪ್ಪತ್ತಾರು. ನನ್ನೊಬ್ಬನಿಗೆ ಯಾಕೆ ಅದಕ್ಕೋಸ್ಕರ ಪಕ್ಷದಿಂದ ಟಿಕೆಟ್ ಕೊಡಲಿಲ್ಲ, ನೀನು ನಿಲ್ಬೇಡ ಅಂತ ಯಾಕೆ ಹೇಳಿದ್ರು? ಉತ್ತರ ಕೊಡಲಿ ನೋಡೋಣ. ಎಪ್ಪತ್ತಾರರು ಕೊಟ್ಟಿಲ್ವಾ? ಪಕ್ಷ ನಿಷ್ಠೆನೇ ತಪ್ಪಾ?
ಸರ್, ಈಗ ಪ್ರಾರಂಭದಲ್ಲಿ
ಮುಗಿಲಿ ಮುಗಿಲಿ ಒಂದೊಂದು.
ಹಾಂ, ಪಕ್ಷ ನಿಷ್ಠೆನೇ ತಪ್ಪೇನಪ್ಪ? ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ನಂಗೆ ಉತ್ತರ ಕೊಡೋಕ್ಕಾಗಲ್ಲ, ಪಕ್ಷದ ಯಾವ ನಾಯಕರು ಉತ್ತರ ಕೊಡೋಕ್ಕಾಗಲ್ಲ.
ಸರ್, ಈಗ ಶಿವಮೊಗ್ಗದಲ್ಲಿ ಇಷ್ಟೊಂದು ಕಡಿಮೆ.
ವಿಧಾನ ಪರಿಷತ್ ಚುನಾವಣೆ.